ಸಮಾಜ ಕಲ್ಯಾಣ ಇಲಾಖೆ ಉಸ್ತುವಾರಿ ಸಚಿವ ಎಚ್ ಸಿ ಮಹದೇವಪ್ಪ ಕ್ಷೇತ್ರಕ್ಕೆ ಭೇಟಿ ನೀಡಿ ವಿವಿಧ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ ನೀಡಿ ಸಾರ್ವಜನಿಕ ಕುಂದುಕೊರತೆ ಸಭೆ ನಡೆಸಿದರು. ವ್ಯಾಸರಾಜಪುರ ಹಾಗೂ ಬಿ ಸಿಹಳ್ಳಿ ಗ್ರಾಮಗಳಿಗೆ ಮಾದರಿ ವಿದ್ಯುತ್ ಗ್ರಾಮ ಯೋಜನೆಯ ಚೆಸ್ಕಾಂ ಇಲಾಖೆಯ ಒಂದು ಕೋಟಿ ರೂಪಾಯಿಗಳ ವೆಚ್ಚದ ವಿವಿಧ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ ನೀಡಿದರು. ವ್ಯಾಸರಾಜಪುರ ಗ್ರಾಮದಲ್ಲಿ ಮಾತನಾಡಿದ ಅವರು, ರಾಜ್ಯ ಸರ್ಕಾರ, ಸಿಎಂ ಹಾಗೂ ಸಮಾಜ ಕಲ್ಯಾಣ ಸಚಿವ ಮೂವರು ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿ ಪರವಿದ್ದೇವೆ. ಜಾತಿ ಜನಗಣತಿ ವರದಿ ಕೈ ಸೇರಿದ ಕೂಡಲೇ ಒಳ ಮೀಸಲು ಜಾರಿಗೊಳಿಸುತ್ತೇವೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಭರವಸೆ ನೀಡಿದರು. ಮಾತನಾಡುತ್ತಿದ್ದ ವೇಳೆ ವರುಣ ವಿಧಾನಸಭಾ ಕ್ಷೇತ್ರದ ಹುಣಸೂರು ಗ್ರಾಮದ ಸಮುದಾಯ ಯುವಕನೋರ್ವ ಒಳ ಮೀಸಲಾತಿ ಜಾರಿಯ ಬಗ್ಗೆ ನಿಮ್ಮ ನಿಲುವನ್ನು ತಿಳಿಸಿ ಎಂದು ಕೇಳಿದಾಗ ಪ್ರತಿಕ್ರಿಯಿಸಿದ ಸಚಿವರು, ದತ್ತಾಂಶಕ್ಕೆ ಆಯೋಗ ಅಂಕಿ ಸಂಖ್ಯೆ ಕೊಟ್ಟಾಗ ಸಂವಿಧಾನದ ನಿಯಮದಡಿ ಒಳ ಮೀಸಲನ್ನು ನಾವೇ ಮಾಡುತ್ತೇವೆ ಎಂದು ಸ್ಪಷ್ಟಪಡಿಸಿದರು. ತುರುಗನೂರು ವಿಭಾಗದ ತೊಂಬತ್ತೆರಡು ಕೋಟಿ ರೂಪಾಯಿಗಳ ವೆಚ್ಚದ ಸುತ್ತುಕೋಟೆಯ ದೊಡ್ಡ ಚಾನಲ್ ಕಾಮಗಾರಿ ನಡೆಯುತ್ತಿರುವ ಸ್ಥಳಕ್ಕೆ ಭೇಟಿ ನೀಡಿ ಸ್ಥಳ ಪರಿಶೀಲನೆ ನಡೆಸಿ ದೊಡ್ಡ ಕಾಲುವೆ ಕಾಮಗಾರಿ ಸ್ಥಳ ಪರಿಶೀಲಿಸಿ ಮಾತನಾಡಿದ ಅವರು, ಸುಮಾರು ತೊಂಬತ್ತೆರಡು ಕೋಟಿ ರೂಪಾಯಿಗಳ ವೆಚ್ಚದ ಕಾಮಗಾರಿ ಇದಾಗಿದೆ. ಇದರಿಂದ ಅರವತ್ತು ಸಾವಿರ ಹೆಕ್ಟೇರ್ ಭೂಮಿಯ ರೈತರಿಗೆ ಅನುಕೂಲವಾಗುತ್ತದೆ. ಜಲಜೀವನ್ ಮಿಷನ್ ಕುಡಿಯುವ ನೀರಿನ ಯೋಜನೆಯ ಕಾಮಗಾರಿಯಲ್ಲಿ ಅವ್ಯವಸ್ಥೆ ಮತ್ತು ಎಲ್ಲಾ ಗ್ರಾಮಗಳಲ್ಲಿ ರಸ್ತೆ ಹಾಳು ಮಾಡಿ ಇಟ್ಟಿದ್ದಾರೆ, ಸರಿಯಾಗಿ ಕರ್ತವ್ಯ ನಿರ್ವಹಿಸುತ್ತಿಲ್ಲ ಎಂದು ಮಾಜಿ ಶಾಸಕಿ ಸುನೀತಾ ವೀರಪ್ಪ ಗೌಡರು ಸೇರಿದಂತೆ ಗ್ರಾಮದ ಹಲವಾರು ಸಾರ್ವಜನಿಕರು ದೂರಿದರು. ಸ್ಥಳದಲ್ಲಿದ್ದ ಗ್ರಾಮೀಣ ಕುಡಿಯುವ ನೀರಿನ ಇಲಾಖೆ ಅಧಿಕಾರಿಗಳಿಗೆ ಸಮರ್ಪಕವಾಗಿ ಕರ್ತವ್ಯ ನಿರ್ವಹಿಸಿ ಎಂದು ಎಚ್ ಸಿ ಮಹದೇವಪ್ಪ ತಾಕೀತು ಮಾಡಿದರು.
ಕೆನಾಲ್ ಅಂತ ಇದ್ರ ಹೆಸರು.
ಅಕ್ಕಪಕ್ಕ ಕನ್ನಡ ಕನ್ನಡಕ.
ಇದರಲ್ಲಿ ಸುಮಾರು ಅರವತ್ತು ಸಾವಿರ ಎಕರೆ ಸರಾಸರಿ ಅಚ್ಚುಕಟ್ಟಿಗೆ ಇದು ಡಿಸೈನ್ ಮಾಡಿರೋದು.
ಹ್ಞೂ ಆಯ್ತು, ಇಲ್ಲ.
ನಲವತ್ತು ವರ್ಷದ ಹಿಂದೆ ಈ ಕೆನಾಲ್ನ ಒಂದ್ಸಾರಿ ಇದನ್ನು ದುರಸ್ತಿ ಮಾಡಿದರು. ನಲವತ್ತು ವರ್ಷ ಆದಮೇಲೆ ಈ ಕೆನಾಲ್ನ ಯಾರೂ ಟಚ್ಚೇ ಮಾಡಿಲ್ಲ. ಕಳೆದ ಬಾರಿ ನಾವು ಸ್ವಲ್ಪ, ನಾನು ಹಿಂದೆ ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ ಕೆಲವು ಆಯ್ದ ಭಾಗ್ಯಗಳನ್ನು ತಗೊಂಡು ಮಾಡಿಕೊಟ್ಟಿದ್ದು. ಹಿಂದೆ ಯಾಚನಹಳ್ಳಿನಲ್ಲಿ ನಮ್ಮ ರಾಜಗೋಪಾಲು, ಶಂಕರೇಗೌಡರು, ಇತರ ಲೀಡ್ರೆಲ್ಲ ನಮಗೆ ತುರುಗನೂರು ಐದನೇ ಮೇನ್ ತನಕ, ಐದು ನಾಲ್ಕೈದು ಅಲ್ಲಿ ತನಕ ನೀರು ಕೊಟ್ಬಿಟ್ರೆ ನಿಮ್ಮನ್ನ ನಾವು ಫೋಟೋ ಇಟ್ಕೊಂಡ್ಬಿಡ್ತೀವಿ ಅಂತ ನನ್ಗೆ ಹೇಳಿದ್ರು.
ಯಾರೇ ಮಾತಾಡಿ ಸುಮ್ಮನೆ.
ನಾನು ನಿಜ ಏನೋ ಅಂತ ಐದನೇ ಬಾಟ್ಲು ಕೊಟ್ಬಿಟ್ಟೆ. ಎರಡ್ ಸಾವಿರದ ಇಪ್ಪತ್ತು ಹದಿನೆಂಟನೇ ಎಲೆಕ್ಷನ್ ಡುಮ್ಕಿ ಹೊಡೆದೋದೆ, ನೀರು ಕೊಟ್ಬಿಟ್ಟು. ಸೊ ಸೋಲು ಗೆಲುವಿಗಿಂತ ಮುಖ್ಯ ನಮ್ಮ ರೈತರಿಗೆ ಅನುಕೂಲ ಆಗಬೇಕು, ನಮ್ಮ ಹಳ್ಳಿಗಳು ಉದ್ಧಾರ ಆಗಬೇಕು. ಮತ್ತು ಅದಕ್ಕೋಸ್ಕರ ಈ ಸಾರಿ ನಾವು ಸುಮಾರು ಹೆಚ್ಚು ಕಡಿಮೆ ತೊಂಬತ್ತ ಎರಡು ಕೋಟಿ ರೂಪಾಯಿ ಅಂದಾಜಿನಲ್ಲಿ ಇಡೀ ಲೆಂಗ್ತನ್ನು ಮಾಡರ್ನೈಸೇಷನ್ ಮಾಡಬೇಕು ಅಂತೇಳಿ ಇವತ್ತು ಕೆಲಸನ ಪ್ರಾರಂಭ ಮಾಡಿ ಸುಮಾರು ಇಪ್ಪತ್ತೊಂದು ಕಿಲೋಮೀಟರ್, ಈಗ ಈ ಆರರಿಂದ ಎಂಟು ಕಿಲೋಮೀಟರ್ ಆಗಿದೆ. ಮೇ ಅಷ್ಟೊತ್ತಿಗೆ ಇನ್ನೂ ಉಳಿದಿರೋದು ಕ್ಲೀನ್ ಮಾಡ್ತೀವಿ. ಎರಡನೇ ಮುಂದುವರೆದಾಗ ಅಪ್ ಟು ನಮ್ಮ ಚಿದ್ರಹಳ್ಳಿ ಮತ್ತು ಕುಲಗೆರೆ, ಹಲ್ವಾರ ಮತ್ತು
ಕುಲಗೆರೆ, ಹಲವಾರ. ಬೊಪ್ಪೆ ಬೊಪ್ಪೇಗೌಡ.
ಅಲ್ಲಿ ತನಕನೂ ಎರಡನೇ ಹಂತ ಇನ್ನೊಂದು ತೊಂಬತ್ತು ಕೋಟಿ ಆಗಬೇಕು ಅಂತ ಬೋರ್ಡಲ್ಲಿ ಅಪ್ರೂವ್ ಮಾಡಿದ್ದೀವಿ. ಅದನ್ನು ಅಪ್ರೂವ್ ಮಾಡಿಸ್ಕೊಂಡು ಎಂಟೈರ್ ಲೆಂಗ್ತನ್ನ ಲೈನಿಂಗ್ ಮಾಡಿದ್ರೆ ಅರವತ್ತು ಸಾವಿರ ಎಕರೆ ಈ ಭಾಗದಲ್ಲಿ ನೀರಾವರಿ ಪಕ್ಕ ಆಗುತ್ತೆ. ಅದಕ್ಕೋಸ್ಕರ
ಮಾಡಿದ್ವಿ ಸರ್ ಇಷ್ಟು.
ಅದು ಮಾಡ್ತೀವಿ. ಅಲ್ಲಿಗೆ ವಿತರಣಾ ನಾಲೆ ಹಾಕಿದ್ದೀವಿ, ಟ್ಯೂಬ್ಗಳನ್ನು ಕಟ್ಟಿದ್ದೀವಿ, ಕಂಟ್ರೋಲ್ ಅರೇಂಜ್ಮೆಂಟ್ ಹಾಕಿದ್ದೀವಿ ಅಲ್ವೇನ್ರಿ?
ಬ್ರಿಡ್ಜು ಹ್ಞೂ ಸರ್, ಐದು ಬ್ರಿಡ್ಜ್ ಮಾಡ್ತೀವಿ ಸರ್.
ಮುನ್ನೂರು ಮುನ್ನೂರು ಸ್ಟ್ರಕ್ಚರ್ಸ್
ಐದು ಬ್ರಿಡ್ಜಸ್ಸು, ಮುನ್ನೂರು
ಹ್ಞೂ ಸರ್, ಸೋಪಾನ
ಓವರಾಲ್ ಸಣ್ಣ ಪುಟ್ಟದೆಲ್ಲ ಸೇರಿ ಮುನ್ನೂರು ಸ್ಟ್ರಕ್ಚರ್ಸ್ ಸರ್.
ಸೋಪಾನಗಳು ಎಲ್ಲ
ಮುನ್ನೂರು ಸ್ಟ್ರಕ್ಚರ್ ಸೋಪಾನ ಇದು. ಮತ್ತು ಜನ ಕ್ಯಾಟಲ್ ರ್ಯಾಮ್ಸ್ ಅಂದರೆ ಕುಡಿಯೋಕ್ಕೆ ದನಕರುಗಳಿಗೆ ಹಳ್ಳಿಯಿಂದಲೇ ರೈತರು ಅಲ್ಲಿ ಇಲ್ಲಿ ಏನಾದ್ರು ಕೇಳಿದ್ರೆ ಪ್ರಾಜೆಕ್ಟಲ್ಲಿ ಇಲ್ದರು ಸೇರಿಸಿ ಮಾಡೋದಕ್ಕೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀನಿ.
ಕ್ಯಾಟಲ್ ರ್ಯಾಂಪ್ ಥರ.
ನಮ್ಮ ಇಂಜಿನಿಯರ್ಗಳು ಪಾಪ ಮಾಡ್ತಾ ಇದ್ದಾರೆ. ಸೊ ಇದೊಂದು ಸರ್ವಿಸ್ ರೋಡನ್ನು ಮಾಡಿದ್ದಾರೆ, ರೈತರು ಸಹಕಾರ ಕೊಡ್ತಾರೆ ಅಂತ ಹೇಳಿದ್ದಾರೆ.
ಮೆಣಸಿನ್ಕಾಯಿ.
ಸೊ ಹೀಗಾಗಿ ಇದೊಂದು ಈ ಭಾಗದ ರೈತರಿಗೆ ಅರವತ್ತು ಸಾವಿರ ಎಕರೆ ಏನು ನೀರಾವರಿ ಬೀಳುತ್ತೆ ಅವ್ರಿಗೆ ಒಂದು ಬಹುದಿನ ಅನೇಕ ದಶಕಗಳ ಕನಸು ಇದು, ಅದು ನನಸಾಗ್ತಾ ಇದೆ. ಅದು ಸೋಲ್ಸೋದು ಗೆಲ್ಸೋದು ಗೆಲ್ಸೋದು ಸೋಲ್ಸೋದು ನನ್ನ ಕಾಲದಲ್ಲಿ ಆಗ್ತಿರೋದು, ನಾನೇ ಮಾಡ್ತಾ ಇರೋದು ಸಂತೋಷ.